ಪ್ರತಿ ಮಾತೆಯ ಪ್ರೀತಿಯ ಮಗಳು ನನ್ನ ತಿಮ್ಮಕ್ಕ ಸಾಲು ಮರದ ತಿಮ್ಮಕ್ಕ ಸಾಲು ಮರದ

साल मरात मज़ा साल मरात मज़ा You're प्रीति आदर्श वाय जग के आदर्श तो जग के सालों मरद हुआ मरदा बेरू अब बैठे जगदा तुम्बा हल्ले गल्ले ढल्ले मुट्ठी ढल्ले दिमाग़ा नीने तमरदा మనుకూలవు ఈ ప్రకృతి ఉండే మనుక అదకే నీరే ఆదర్శ అదకే నీరే ఆదర్శ సాలు మర నో నేినోవాలు మర ಿರಿರಲಿ ಈ ನೋ ಕವಿರುವ ತನಕ ಸಾಲು ಮರದ ತಿಮ್ಮಕ್ಕಿನ ದಿನ ಸಾವಿರ ಶರಣುವ ಸಾಲು ಮರದ ತಿಮ್ಮಕ್ಕ ಜಗತ್ತಿಗೆ ಆದರ್ಶ ಉಸಿರು ಹಸಿರು ತಾಯಿ ಉಸಿರಿಲ್ಲ ಇವತ್ತು ಈ ದರ ಹಸಿರಿರುವ ತನಕ ಅಚ್ಚಳಿಯದೆ ಉಳಿಯಿತು ಸಾಲು ಮರದ ತಿಮ್ಮಕ್ಕನ ಅಚಲವಾದ ಕೀರ್ತಿ ಸ್ವಾರ್ಥ ಇಲ್ಲ ನೋಡಿ ಆ ತಾಯಿ ಜಾತಿ ಯಾರು ಹುಡುಕ್ತಾ ಇಲ್ಲ ತುಂಬಾ ಸಂತೋಷ ತಿಮ್ಮಕ್ಕ ಯಾವ ಹೇಳು ಅಂತ ಯಾರು ಕೇಳ್ತಾ ಇಲ್ಲ ಕಾರಣ ಏನ್ ಗೊತ್ತಾ ಆ ತಾಯಿ ಮಾಡಿದ ಸೇವೆ ಅಂತದ್ದು ಎಲ್ರೂ ತಲೆ ಬಾಗ್ತಾರೆ ಇವತ್ತು ಒಬ್ಬ ಸಿನಿಮಾ ನಟರು ನಮ್ಮಂತ ಕಲಾವಿದ್ರು ನಿಮ್ಮ ಅಭಿಮಾನಿ ಅನ್ನೋದಲ್ಲ ಅಂತವ್ರ ಅಭಿಮಾನಿಗಳಾಗಬೇಕ ನಾವೆಲ್ಲ ಸಾಲು ಮರದ ತಿಮ್ಮಕ್ಕನಂತೂ ಅಭಿಮಾನಿ ಆಗಬೇಕು ಹಸಿರು ಇರುವ ತನಕ ಜಗತ್ತಲ್ಲಿ ಮಾನವನ ಉಸಿರು ಇವತ್ತು ಡೆಲ್ಲಿನಲ್ಲಿ ಆಮ್ಲಜನಕದ ಕೊರತೆ ಆಗ್ತಿದೆ ಬೆಂಗಳೂರಲ್ಲಿ ಬದುಕೋರಿಗೆ ಹತ್ತು ವರ್ಷ ಆಯುಷ್ ಕಮ್ಮಿ ಅಂತ ಹೇಳ್ತಾರೆ ಡಾಕ್ಟ್ರು ಯಾಕೆ ಪ್ರಕೃತಿ ವಿನಾಶ ಕಾಂಕ್ರೀಟ್ ಕಟ್ಟಡಗಳು ಆದ್ರಿಂದ ಈ ನಮ್ಮ ನಾಡಲ್ಲಿ ಆ ತಾಯಿ ನೆಟ್ಟಂತ ಮರಗಳು ಇವತ್ತು ಮಾಗಡಿ ತಾಲೂಕಲ್ಲಿ ಸಾಕ್ಷಿಯಾಗಿ ನಿಂತಿದ್ದಾವೆ ಆ ತಾಯಿ ಜೀವ ಬಿಟ್ಟಿದ್ರು ಆ ತಾಯಿ ದೇಹ ಮಣ್ಣಲ್ಲಿ ಮಣ್ಣಾದ್ರು ತಿಮ್ಮಕ್ಕನ ಕೀರ್ತಿ ಮುಗಿಲು ಮುಟ್ಟಿದೆ ಸೂರ್ಯ ಚಂದರಿರುವ ತನಕ ಸಾಲು ಮರದ ತಿಮ್ಮಕ್ಕ ಅಜರಾಮರ